ಹೌದ್ರಿ ನನ್ನ ಮಗನ ಪ್ರತಿ ಕೆರೆ ಅಂತ ಕೆರೆಮಠಿ ಒಂಬತ್ತು ವರ್ಷ ಡೌನು ನಾವೀಗ ಒಂದೂವರೆ ವರ್ಷ ಕಂಡಿದ್ದೀವಿ ಬಿಟ್ಟು ಇಂಪ್ರೂವ್ ಆಗತ್ತಿದಿನಿ ಸರ ಆದ್ರ ಸರ್ ಇಲ್ಲಿ ಈಗ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ರಿ ನಿನ್ನೆ ವಿಡಿಯೋ ನೋಡಿ ನಮಗ ಶಾಕ್ ಆಗ್ಬಿಟ್ಟಿ ಏನಪ್ಪಾ ಮಗುವಿನಾಗ ಇಷ್ಟ ದ್ರೌರ್ಯ ಇಷ್ಟ ದೌರ್ಜನ್ಯ ಏನೋ ತಪ್ಪು ಮಾಡಿರ್ತಾವ್ ಮಕ್ಳು ಮಕ್ಳು ಅಂದ್ರೆ ಮಕ್ಳ ಮಕ್ಕಳಿಗಿಂತ ವಿಶೇಷ ಮಕ್ಕಳು ಇವ್ನು ಹೆಂಗೆ ಟ್ರೀಟ್ ಅನ್ನೋದು ಅವ್ರಿಗಿಂತ ಜಾಸ್ತಿ ನಮ್ಗೆ ಗೊತ್ತಿರೋಂಗಿಲ್ಲ ಅವರ ಇಂಥ ತಪ್ಪು ಮಾಡ್ಯಾರಂದ್ರೆ ಅಂದ್ರೆ ನಮ್ಮ ಬಾಕು ಆಗುವಲ್ದರಿ ನನ್ನ ಮಗಂಗೆ ಏನೂ ಆಗಿಲ್ಲ ನಾವು ತಗೊಂತೀನಿ ಹಾಗಂತ ಇನ್ನೊಂದು ಮಗುಗೆ ಆಗ್ಬಾರ್ದಲ್ಲ ಏನು ಭರವಸೆ ಮ್ಯಾಗೆ ಬಿಟ್ಟು ಹೋಗ್ಬೇಕು ರೀ ನಮ್ಮ ಮಕ್ಳು ಇಂತಲೆಲ್ಲ ದುಡ್ಡು ಕೊಟ್ಟು ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ರಿ ಥರ ಭಾಳ ಬೇಜಾರಾಗೈತಿ ಆಗಬಾರ್ದಾಗಿತ್ತು ಎಷ್ಟೋ ಜನ ಹೇಳ್ತಾರೆ ಬಂದು ಇಂಪ್ರೂವ್ ಆಗಿದೆ ನಮ್ಮ ಹುಡುಗ ಅಂತ ಅಂದರೆ ಒಂದು ಟ್ರಸ್ಟ್ ಇತ್ತು ಅವ್ರ ಮ್ಯಾಗ ಒಂದು ನಂಬಿಕೆ ಆ ನಂಬಿಕೆಯೇ ಕಳ್ಕೊಂಡ್ಬಿಟ್ರು ಭಾಳಷ್ಟ್ರಾಬ್ಲಮ್ ಇರ್ದ ರೀ ಹೊಡೆಯೋದು ಅಷ್ಟೇ ಅಲ್ಲ ಕನ್ನ ಕಾರ್ ಪುಡಿ ಅದು ಅಮಾನವೀಯ ನಡ್ಕೋಬಾರ್ದು ಯಾವ ಮನುಷ್ಯನೂ ಮನುಷ್ಯದ ವಿರೋ ಯಾವತ್ತೂ ಹಂಗೆ ಮಾಡೋಂಗಿಲ್ಲ ದಯವಿಟ್ಟು ನಿಮ್ಮ ಹತ್ರ ಎಲ್ಲರ ಹತ್ರ ಮೀಡಿಯಾದವರು ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಏನಂದ್ರೆ ಏನು ಕಠಿಣ ಕ್ರಮ ತಗೋ ತೊಗೋಬೇಕು ರೀ ಯಾರೂ ಈ ಥರ ಮಾಡಬಾರ್ದು ನಮ್ಮ ರಾಜ್ಯದಾಗಲ್ಲ ಮತ್ತು ನಮ್ಮ ಇಡೀ ಇದ್ರಾಗ ಮೈಸೂರು ನಾನು ಒಂದು ವರ್ಷ ಇದ್ದು ಬಂದಿನ್ರಿ ಅಲ್ಲಿ ಒಬ್ಬರು ಒಂದು ಮಗುಗೂ ಒಂದು ಒಂದು ಡೇಟಾ ಹೊಡೆದಿಲ್ಲ ಒಂದು ಸರಂದಿಲ್ಲ ಅಂದಿಲ್ಲ ಅಷ್ಟು ಚೆಂದ ಟ್ರೀಟ್ ಮಾಡ್ತಾರೆ ವೆಲ್ ಟ್ರೇನ್ಡ್ ನಾವು ಅದೇ ಥರ ಎಲ್ಲ ಒಂದು ಭಾವನೆ ಇಟ್ಕೊಂಡು ಬಂದು ಇಲ್ಲಿ ತಂದುಬಿಟ್ವಿ ಭಾಳ ಕ್ಲನ್ಝಿ ಎಷ್ಟು ನೀಟ್ ಮೇಂಟೈನ್ ಮಾಡ್ಯಾರ ಆದರೆ ಅವ್ರ ಮನಸ್ಸಿ ಮನಸ್ಸು ನೀಟು ಕ್ಲೀನ್ ಇಲ್ಲ ಅಂತ ಈ ದೃಶ್ಯ ನೋಡಿ ನಮ್ಗೆ ಇನ್ನೇ ಬಹಳ ಶಾಕ್ ಆಗಿವ್ರಿ ಎಲ್ಲ ಪೇರೆಂಟ್ಸು ಬಂದು ಕರ್ಕೊಂಡು ಹೋಗ್ಕೊಂಡು ಬಂದೀವಿ ವೆಯ್ಟ್ ಮಾಡತ್ತೀವಿ ನೋಡಿರಿ